ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ದಿಢೀರ್ ಅಂಥೇಳಿ ದೋಸೆ ಮಾಡಕತ್ತೀನಿ ನೋಡಿರಿ. ಮುಂಜಾನೆ ನಾವು ನಾಷ್ಟಕ್ಕೆ ಏನಾರ ಮಾಡ್ಬೇಕಂಥೇಳಿ ಅದು ವಿಚಾರ ಮಾಡ್ತಿರ್ತೀವಿ ನಾವು. ರಾತ್ರಿ ಒಂದು ವಾಟೆದಟ್ಟು ಅಕ್ಕಿ ನೆನೆ ಹಾಕಿ ಇಟ್ಕೊಂಡಿವಪ್ಪ ಅಂತಂದ್ರೆ ಮುಂಜಾನೆ ಎದ್ದ ಕೂಡಲೇ ನಾಷ್ಟ ಮಾಡಕ್ಕೆ ಬರ್ತೈತೆ ರೀ. ಸ್ವಲ್ಪ ನೋಡಿರಿ, ಒಂದು ವಾಟೆ ನಾನು ಅಕ್ಕಿ ನೆನೆ ಹಾಕಿ ಇಟ್ಕೊಂಡಿದ್ದೆ ರೀ ನಾನು. ಅದ್ರಾಗ ಈಗ ಸ್ವಲ್ಪ ಕೊಬ್ಬರಿ ತುರಿರಿ, ಒಂದು ಎರಡು ಮೆಣಸಿನ್ಕಾಯಿ, ಹಸಿ ಎಲ್ಲ, ಬೆಳ್ಳುಳ್ಳಿ, ಸ್ವಲ್ಪ ಉಳ್ಳಿಗಡ್ಡೆ ಇವನ್ನೆಲ್ಲ ಕೂಡಿ ಮಿಕ್ಸ್ ಅದೆಲ್ಲ ಅಕ್ಕಿ ಒಳಗೆ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಮಿಕ್ಸ್ ಮಾಡಿದಾದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕಾಕತ್ರಿ. ಪೂರ್ತಿ ಸಣ್ಣಗೆ ನುಣ್ಣಗೆ ನಾವು ಮಿಕ್ಸಿ ಒಳಗೆ ರುಬ್ಕೋಬೇಕ್ರಿ. ಈಗ ಮಿಕ್ಸಿ ಒಳಗೆ ರುಬ್ಕೊಂಡು ತೊಗೊಂಬಂದೇನಿ ನೋಡಿರಿ. ಇಷ್ಟು ಸಣ್ಣಗೆ ಆದ್ರೆ ಸಾಕು. ಇದು ಗಟ್ಟಿನೂ ಅಲ್ಲ, ತಿಳಿನೂ ಅಲ್ಲ. ಈ ಹದಕ್ಕೆ ಸ್ವಲ್ಪ ನೀವು ಮಾಡ್ಕೊರಿ. ಇದನ್ನು ಪೂರ್ತಿ ನೀರನ್ನು ಮಾಡಬೇಡ್ರಿ. ನೀರಿನ ದೋಸೆಗತೆ ನೀರು ದೋಸೆಗೆ ಇದು ಸ್ವಲ್ಪ ಗಟ್ಟಿ ಇರ್ಬೇಕು ರೀ. ಇದು ಇಷ್ಟು ಐತ್ರಲ್ಲ, ಇಷ್ಟು ಗಟ್ಟಿದ್ರೆ ಸಾಕು ರೀ. ಪೂರ್ತಿ ಗಟ್ಟಿ ಇತ್ತಂದ್ರೆ ಸ್ವಲ್ಪ ನೀವು ನೀರು ಮಿಕ್ಸ್ ಮಾಡಿದ್ರೆ ನಡಿತೈತಿ. ಇಷ್ಟು ಈ ಹದಕ್ಕಿದ್ರೆ ಸಾಕ್ರಿ. ಈಗ ನಾನು ಉಪ್ಪು ಹಾಕಾಕತ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ. ಈಗ ಮಿಕ್ಸ್ ಮಾಡೋದಾದ್ಮೇಲೆ ಈಗ ನೀರು ದೋಸೆ ಮಾಡೋದು ನಾನು ತವಾ ಕಾಯಕಿಟ್ಟೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚೋಣ್ರಿ. ಈಗ ಎಣ್ಣೆ ಹಚ್ಚಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಚ್ಬೇಕು ರೀ. ಯಾಕಂದ್ರೆ ಮೊದಲೇ ದೋಸೆಲ್ಲ ಸ್ವಲ್ಪ ಹರಿತೈತ್ರಿ ಅದು. ಹೀಗಾಗಿ ಸ್ವಲ್ಪ ನಾನು ಎಣ್ಣೆ ಜಾಸ್ತಿನೇ ಹಚ್ಚಾಕತ್ತೀನಿ ನೋಡ್ರಿ ಈಗ. ಯಾಕಂದ್ರೆ ಕಬ್ಬಿನ ತೆವಿರಿ ಇದು. ಹಿಂಗೆ ನಾನು ಮೊದಲೇದ ದೋಸೆ ಹರಿದ ಬಿಡ್ತೈತ್ರಿ ಅದು. ಹಿಂಗಂಥೇಳಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಾಕತ್ತೀನಿ ರೀ. ಈಗ ಎಣ್ಣೆ ಹಚ್ಚಿದಾದ್ಮೇಲೆ ತೆವಿನೂ ಕಾದೈತ್ರಿ. ಈಗ ತಿಳುವಾಗಿ ನೀರು ದೋಸೆ ಹಾಕಾಕತ್ತೀನಿ ನೋಡ್ರಿ ನಾನು. ಪೂರ್ತಿ ದಪ್ಪ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ತಿಳುವನ ಹಾಕ್ರಿ ಇದನ್ನು. ಅಷ್ಟು ತಿಳು ಅಂದ್ರೆ ಅಷ್ಟು ತಿಳುವನ ಹಾಕಬೇಡ್ರಿ, ನಡ ಮಧ್ಯೆ ನೋಡಿಕೊಂಡು ಹಾಕ್ರಿ. ಈಗ ಹಾಕೋದಾದ್ಮೇಲೆ ಒಂದು ಮುಚ್ಚಳ ಮುಚ್ಚಿರಿ. ಮ್ಯಾಲೆ ಎಣ್ಣೆ ಹಾಕಕ್ಕೆ ಹೋಗ್ಬೇಡ್ರಿ. ಫಸ್ಟಿಗೆ ನಾನು ತೆವಿಗೆ ಹಚ್ಚಿರಲ್ಲ ಅಷ್ಟು ಸಾಕ್ರಿ. ಮುಚ್ಚಳ ಮುಚ್ಚಿ ಒಂದು 2-3 ಸೆಕೆಂಡ್ ಬಿಟ್ಟು ಈಗ ಮುಚ್ಚಳ ತೆಗೆದಾದ್ಮೇಲೆ ಈಗ ದೋಸೆ ತೆಗೀನ್ರಿ. ಅದನ್ನು ಒಂದು ಸೈಡ್ ಬೇಯಿಸಿದ್ರೆ ಸಾಕ್ರಿ. ಇದನ್ನು ಎರಡು ಸೈಡ್ ಬೇಯಿಸ್ಬೇಕಂತ ಏನಿಲ್ಲ. ಈಗ ಒಂದನೇ ದೋಸೆಲ್ಲ ಸ್ವಲ್ಪ ಇದಾಕತ್ರಿ ಇದು. ಈಗ ದೋಸೆ ನೋಡ್ರಿ ಎಷ್ಟು ಕರೆಕ್ಟಾಗಿ ಬಂದೈತಿ. ಸ್ವಲ್ಪ ಗ್ಯಾಸ್ ಜೋರು ಇಟ್ಟಿದ್ದೆ ನಾನು, ಸ್ವಲ್ಪ ತೆಂಗಿನಕಾಯಿ ಮಠ ಅಂಥೇಳಿ. ಈಗ ಮತ್ತೆ ಎರಡನೇ ದೋಸೆ ಹಾಕಾಕತ್ತೀನಿ ನೋಡ್ರಿ ನಾನು. ಎರಡನೇ ದೋಸೆಗಿನ ಹಂಗಾರೆ ಸೇಮ್ ಒಟ್ಟು ಎಣ್ಣೆ ಹಚ್ಚಾಕಬೇಕ್ರಿ ಇದಕ್ಕೆ. ಯಾಕೆ ಕಬ್ಬಿನ ತವಿ ಹಾಕತ್ರಲ್ಲ, ಹಿಂಗಾಗಿ ಎಣ್ಣೆ ಹಚ್ಚಿ ನಾವು ದೋಸೆ ಹಾಕ್ಬೇಕಾಕತ್ರಿ ಅದಕ್ಕೆ. ಮತ್ತು ಹೊಳ್ಳಿ ಹಾಕಾಕತ್ತೀನಿ ನೋಡ್ರಿ ದೋಸೆ. ಈಗ ಅದನ್ನು ಮೊದಲು ನಾವು ಏನು ಸೇಮ್ ಹಾಕಿದ್ರಲ್ಲ ಅದು ಸೇಮನ ತಿಳುವಾಗಿ ದೋಸೆ ಹಾಕೋದೆ. ಹಾಕಿ ಮತ್ತು ಒಂದು 2-3 ಸೆಕೆಂಡು ನಾವು ಮುಚ್ಚಳ ಮುಚ್ಚಿ ಬೇಯಿಸೋಣ್ರಿ. ಬೇಯಿಸಿ ನಮ್ಮ ದೋಸೆ ರೆಡಿ ಆಗಿಬಿಡ್ತಾವ್ರಿ. ಚಟ್ನಿ ಎಂಬಲ್ಲಿ, ಸಾಂಬಾರು ಎಂಬಲ್ಲಿ, ಯಾವುದ್ರ ಎಂಬಲ್ಲಿ ತಿಂದರೂ ಟೇಸ್ಟ್ ಹತ್ತೈತಿ. ಯಾಕಂದ್ರೆ ಈ ಹಿಟ್ಟಿನೊಳಗೆ ನಾವೆಲ್ಲ ಟಮಾಟೆ ಹಣ್ಣು, ಉಳ್ಳಿಗಡ್ಡೆ, ಮೆಣಸಿನ್ಕಾಯಿ ಇವೆಲ್ಲ ಹಾಕಿರ್ತೀವಲ್ಲ, ಹಂಗೆ ತಿಂದ್ರೂ ಭಾರಿ ಟೇಸ್ಟ್ ಹತ್ತೈತ್ರಿ ಇದು. ಮಕ್ಕಳು ಭಾಳ ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಒಟ್ಟು ರಾತ್ರಿ ಒಂದು ವಾಟೆ ನಾವು ಅಕ್ಕಿ ನೆನೆ ಹಾಕಿ ಇಟ್ಕೊಂಡಿವಪ್ಪ ಅಂದ್ರೆ ಪಟ್ನ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಯ್ತು, ನಾಷ್ಟ ಆಯ್ತು ಕೊಡಕ್ಕೆ ಬರ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಅಕ್ಕಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.